ಅಡಿಕೆ ಬೆಲೆ ಚಿನ್ನದ ಬೆಲೆ ಆಗ್ಬಿಟ್ಟೈತೆ ಸರ್. ಈಗ ಆಗದೆ ಇರೋಂಥವ್ರು ಸಸಿನೇ ಕಡ್ದಾಕ್ಬಿಟ್ಟವ್ರೆ. ಪಾಣಿಕಲ್ಲಿತ್ತು, ಪಾಣಿಕಲ್ನ ಸಹಿತ ಕಿತ್ತು ಬಿಸಾಕ್ಬಿಟ್ಟವ್ರೆ. 8 ಅಡಿ ಕಂಬ, 6-4 ಸೈಜ್ ಬರುತ್ತೆ. ಟಾಟಾ ಮೆಟ್ರಲ್ ಹಾಕಿದ್ದೀನಿ. ಮೆಶ್ಶು ತಂತಿ ಯಾವ ಥರ ಪ್ಲಾನಿಂಗ್ ಅಂತ ನಾವೇ ಹೇಳ್ದೋ. ಅಡಿಕೆ ತೋಟಕ್ಕೆ ಈ ಥರ ಮೆಶ್ ಹಾಕ್ಸ್ಕೊಂಡ್ರೆ ತುಂಬ ಒಳ್ಳೆ ಸರ್. ಕಲ್ಲು ಅಷ್ಟು ನೀಟಾಗಿ ಶಿಸ್ತಾಗಿದೆ ನೋಡಿ. ಒಂದೇ ಸೈಜಿನ ಕಲ್ಲು ನಾವು ಆರ್ಡರ್ ಕೊಟ್ಟು ಮಾಡಿಸೋದು. ಟಾಪ್ ಲೆವೆಲ್ ಆಗಲಿ, ಕಲ್ಲು ಶಿಸ್ತಾಗಲಿ, ಒಂದು ಡೊಂಕ ಪಂಕ ಯಾವುದೇ ರೀತಿಯಾದ ಒಂದು ಕಲ್ಲು ನಾನು ಹಾಕಲ್ಲ. 10 ವರ್ಷ ಸರ್ವಿಸ್ ಕೊಡ್ತೀನಿ. ಮೆಶ್ ಆಗಲಿ ತಂತಿ ಆಗಲಿ ಏನೇ ಡ್ಯಾಮೇಜ್ ಇತ್ತು 10 ವರ್ಷದ ಒಳಗಡೆ ಚೇಂಜ್ ಮಾಡ್ಕೊಡ್ತೀನಿ ನಾನು. ಯಾವ ರೀತಿ ಕೆಲಸ ಬಂದೈತೆ, ಒಂದೇ ಲೆವೆಲ್ ಶಿಸ್ತಾಗೈತೆ ಕೆಲಸ. ಬನ್ನಿ ನೋಡ್ಬೋದು, ಅದ್ಬಸ್ ಕಲ್ಲು ಇದು. ಅದ್ಬಸ್ ಕಲ್ಲಿಗೆ ಏನಾಯ್ತೋ ದಾರ ಕಟ್ಟಿ ಆಮೇಲೆ ನಮ್ಮ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ನಾವು ಪ್ಲಾನ್ ಹಾಕ್ತಿವಿ, ಎಷ್ಟು ಕಲ್ಲು ಬರುತ್ತೆ, 1 ಎಕರೆಗೆ ಎಷ್ಟು ತಗೊಳುತ್ತೆ, 2 ಎಕರೆಗೆ ಎಷ್ಟು ತಗೊಳುತ್ತೆ, ಖರ್ಚು ಇಷ್ಟು ಬರುತ್ತೆ ಅಂತೇಳಿ ಆಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್. ಎಂತ ಮಳೆನೇ ಹೋಗ್ಲಿ, ಎಂತ ಬಿರುಗಾಳಿನೇ ಬರಲಿ, ಒಂದು ಚೂರು ಅಲ್ಲಾಡಲ್ಲ. ನೋಡ್ಬೋದು ನೀವು ಎಷ್ಟು ಬಿಗ್ಗೆ ಕೂತೈತಿ ಸರ್. ಇಲ್ಲೆಲ್ಲ ಅಡಿಕೆ ಸೊಸಿ ಇದ್ದ ಮೊದಲು ಒಂದು 20-25 ಸೊಸಿ ಇದ್ದ ಈ ನೇರದಲ್ಲಿ. ಅವ್ರಿಗೆ ಆಗದೆ ಇರೋ ಅಂತವ್ರು ಸಸಿನೇ ಕಡ್ದಾಕ್ಬಿಟ್ಟವ್ರೆ. ಬಂದು ನೋಡ್ದು ಅಡಿಕೆ ಸಸಿ ಎಲ್ಲ ಕಡ್ದ್ಬಿಟ್ಟಿದ್ರು. ಅವಾಗ ನಾನೇ ಸರ್ ಈ ಪ್ಲಾನಿಂಗ್ ಕೊಟ್ಟಿದ್ದು. ಇದು ಡಬಲ್ ಕಲ್ಲು, ಲಾಸ್ಟ್ ಇಂದ ಈ ಲಾಸ್ಟ್ ಗಂಟ ಒಂದೇ ಪ್ರೆಷರ್ ಸರ್. ಇದು 10 ಗೇಜು 100 GSM ಹಾಕ್ತೀನಿ. 40 ವರ್ಷ ಬಾಳಿಕೆ ಬರುತ್ತೆ. ಡ್ಯಾಮೇಜ್ ಆಗೈತೆ ಅಂತ ಫೋನ್ ಮಾಡಿದೆ ನಮಗೆ, ಪೀಸ್ ಟು ಪೀಸ್ ಚೇಂಜ್ ಮಾಡ್ಬಿಡೋಣ, 10 ವರ್ಷ ಸರ್ವಿಸ್ ಇರುತ್ತೆ ನನ್ನ ಕಡೆ. ಒಳ್ಳೆ ಮೆಟೀರಿಯಲ್ ಹಾಕಿ ಅತಿ ಕಡಿಮೆ ಮಾಡ್ಕೊಡ್ತಾರ ನಾನು ಒಬ್ಬನೇ ಸರ್. ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಾದರೂ ಸರಿನೇ ಸರ್, ನಾವು ಮಾಡ್ಕೊಡೋಕೆ ರೆಡಿ ಸರ್. ನಮಸ್ತೆ ಸರ್, ನಮ್ಮ ಹೆಸರು ಶಿವು ಅಂತ, ನಾವು ರಾಮನಗರದವರು ಸರ್.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಾವು ಮಾಡೋದು ತಂತಿ ಬೇಲಿ ವರ್ಕು. ತಂತಿ ಬೇಲಿ ವರ್ಕು ಅಂದರೆ ಬನ್ನಿ ಸರ್ ತೋರಿಸ್ಕೊಡ್ತೀನಿ ಯಾವ ಥರ ಐತೆ ತಂತಿ ಬೇಲಿ ವರ್ಕು ಅಂತ. ಸರ್ ಇದು 8 ಅಡಿ ಕಂಬ ಸರ್, 6-4 ಸೈಜ್ ಬರುತ್ತೆ. 8 ಅಡಿ ಕಂಬ, 6-4 ಸೈಜು ಸರ್. ಕೆಲಸ ಶಿಸ್ತಾಗಿ ಕೆಲಸ ಮಾಡ್ಕೊಡ್ತೀವಿ ಸರ್ ನಾವು. ಮತ್ತು ಮೆಶ್ ಕೆಲಸ ಸರ್, ಮೆಶ್ ಹೇಳಿದ್ರು ಮೆಶ್ ಕೆಲಸ ಮಾಡ್ಕೊಟ್ಟಿದ್ದೀವಿ. ಟಾಟಾ ಮೆಟ್ರಲ್ ಹಾಕಿದ್ದೀನಿ, ಎಲ್ಲ ಟಾಟಾನೇ ಮೆಶ್ಶು ತಂತಿ ಎಲ್ಲ ಟಾಟಾ ಮೆಟ್ರಲ್ ಸರ್. ಸರ್ ನಾವು ಒಂದು 5 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಇದು ಒಟ್ಟು ಎಷ್ಟು ಎಕರೆ ಬೌಂಡ್ರಿ ಇದೆ ಸರ್?
ಸರ್ ಇದು ಬೌಂಡ್ರಿ ಬಂದು 4.5 ಎಕರೆ, 4 ದಿನದಲ್ಲಿ ಮುಗಿಸ್ಕೊಟ್ಟಿದ್ದೀನಿ ಸರ್ ಇವರಿಗೆ. ಮೆಶ್ ಕೆಲಸದಲ್ಲಿ 4 ದಿನದಲ್ಲಿ ಫುಲ್ ಎಲ್ಲ ಕಂಪ್ಲೀಟ್ ಆಗೋಗೈತೆ.
ಸರ್, ಇಲ್ಲಿ ಕೆಲಸ ಯಾವ ಥರ ಮಾಡಿದ್ದೀರಾ?
ಕಲ್ಲಿಂದ ಕಲ್ಲಿಗೆ 6 ಅಡಿ ಡಿಸ್ಟೆನ್ಸ್ ಬರುತ್ತೆ. ಸ್ಟಾರ್ಟಿಂಗ್ ಬಂದಾಗ ಅದು ಬಸ್ ಕಲ್ಲು ತೋರಿಸ್ಕೊಟ್ರು ಅಷ್ಟೇ. ಯಾವ ಥರ ಪ್ಲ್ಯಾನಿಂಗ್ ಅಂತ ನಾವೇ ಹೇಳ್ದೋ. ಈ ಥರ ಪ್ಲ್ಯಾನಿಂಗ್ ಅಡಿಕೆ ಸೊಸಿ ತೋಟಕ್ಕೆ ಯಾವ ಥರ ಪ್ಲ್ಯಾನಿಂಗ್ ಬೇಕು ಅಂತ ನಾವೇ ಹೇಳ್ತೀವಿ. ಅಡಿಕೆ ತೋಟಕ್ಕೆ ಈ ಥರ ಮೆಶ್ ಹಾಕ್ಸ್ಕೊಂಡ್ರೆ ತುಂಬ ಒಳ್ಳೇದು ಸರ್, ಭಾರಿ ಅನುಕೂಲವಾಗಿರುತ್ತೆ. ದನ ಕರು ಏನೇ ಒಂದು ಏನೇ ಅವಳೆ ಆಗಲ್ಲ, ಸೇಫ್ಟಿ ಆಗಿರುತ್ತೆ ಸರ್ ಇದು.
ಸರ್, ನಿಮ್ಮ ಹತ್ರ ಎಷ್ಟು ಜನ ಲೇಬರ್ ಇದ್ದಾರೆ?
ಸರ್ ನಮ್ಮ ಹತ್ರ 150ರಿಂದ 200 ಜನ ಲೇಬರ್ ಇದ್ದಾರೆ ಸರ್.
ಕೆಲಸ ಕೊಟ್ಟರೆ ಎಷ್ಟು ದಿನದಲ್ಲಿ ಕಂಪ್ಲೀಟ್ ಮಾಡಿಕೊಡ್ತೀರಾ?
ಸರ್ 1 ಎಕರೆ ಕೊಟ್ಟರೆ ಒಂದೇ ದಿನ ಕಂಪ್ಲೀಟ್ ಮಾಡಿಕೊಡ್ತೀನಿ. ಮೆಶ್ ಆದರೂ ಸರಿಯೇ, ತಂತಿ ಬೇಲೆ ಆದರೂ ಸರಿಯೇ, ಒಂದು ದಿನದಲ್ಲೇ ಮುಗಿಸ್ಕೊಡ್ತೀನಿ ನಾನು ಸರ್. ಇದು ಕಲ್ಲು ಬಂದು ಕೋಲಾರ ಕಲ್ಲು, 6-4 ಸೈಜ್ ಬರುತ್ತೆ. 6-4 ಬರುತ್ತೆ, 5-4 ಬರುತ್ತೆ ಸರ್. ಕಲ್ಲು ಅಷ್ಟು ನೀಟಾಗಿ ಶಿಸ್ತಾಗಿದೆ ನೋಡಿ, ಒಂದೇ ಸೈಜಿನ ಕಲ್ಲು ನಾವು ಆರ್ಡ್ರ್ ಕೊಟ್ಟು ಮಾಡಿಸೋದು. ಇದು ನಮ್ಮದೇ ಸ್ವಂತ ಓನ್ ಕ್ವಾರೆ ಇರೋದ್ರಿಂದ ನಾವೇ ರೆಡಿ ಮಾಡಿಸ್ತೀವಿ ಕಲ್ಲುಗಳನ್ನೆಲ್ಲ. ಮತ್ತು ಮೆಶ್ಶು ಅಷ್ಟೇ ಸರ್, ಮೆಶ್ಶು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಐತೆ.
ಮೆಶ್ ನಮ್ಮದೇ, ನಮ್ಮ ಹತ್ರನೇ ಸಿಗುತ್ತೆ. ಮತ್ತು ಅಲ್ಲೊಂದು ಇಲ್ಲೊಂದು ಮೆಟೀರಿಯಲ್ ಹುಡ್ಕೋಂಥ ಅವಶ್ಯಕತೆಯೇ ಇಲ್ಲ, ಎಲ್ಲ ನನ್ನ ಹತ್ರನೇ ಸಿಗುತ್ತೆ. ನಾನು ಒಟ್ಟಾಗಿ ಮಾತಾಡಿ ಅವ್ರ ಹತ್ರ, ಜಮೀನವ್ರ ಹತ್ರ ಬಂದು ಮಾತಾಡಿ ಇಷ್ಟು ಪ್ಲ್ಯಾನ್ ಆಗುತ್ತೆ ಏನು ಎಲ್ಲ ಅವ್ರಿಗೆ ಪ್ಲ್ಯಾನಿಂಗ್ ಕೊಟ್ಟು ಆಮೇಲೆ ಬಂದು ವರ್ಕ್ ಸ್ಟಾರ್ಟ್ ಮಾಡ್ತೀನಿ ಸರ್. ನಾನು 4.5 ಎಕರೆಗೆ ಒಂದು 420 ಕಲ್ಲು ಬಿದ್ದೈತೆ, 4.5 ಎಕರೆ. ಮತ್ತು ಬಾಕ್ಸ್ ಟೈಪಲ್ಲಿಲ್ಲ, ಸ್ವಲ್ಪ ಸ್ಕ್ವೇರ್ ಟೈಪಲ್ಲಿ ಐತೆ, ಅದರಿಂದ ಒಂದು 50 ಕಲ್ಲು ಜಾಸ್ತಿ ತೊಗೊಂಡೈತೆ. ಬಾಕ್ಸ್ ಟೈಪಲ್ಲಿದ್ದರೆ ಇನ್ನೂ ಕಮ್ಮಿ ತೊಗೊಳುತ್ತೆ ಸರ್ ಕಲ್ಲಿದು. ಇದು ನೋಡ್ಬೋದು, ಕಲ್ಲು ಟಾಪ್ ಲೆವೆಲ್ ಆಗಲಿ, ಕಲ್ಲು ಶಿಸ್ತಾಗಲಿ, ಒಂದು ಡೊಂಕ ಪಂಕ ಯಾವುದೇ ರೀತಿಯಾದ ಒಂದು ಕಲ್ಲು ನಾನು ಹಾಕಲ್ಲ. ಚೆನ್ನಾಗಿರೋ ಕಲ್ಲೇ ನಾನು ಹಾಕೋದು. ಶಿಸ್ತಾಗಿರ್ಬೇಕು ಸರ್ ಕೆಲಸ ಮಾಡಿಕೊಟ್ರೆ. ಮತ್ತು 10 ವರ್ಷ ಸರ್ವಿಸ್ ಕೊಡ್ತೀನಿ. ಏನೇ ಒಂದು ಡ್ಯಾಮೇಜ್ ಆಯಿತಾ, ಮೆಶ್ ಆಗಲಿ ತಂತಿ ಆಗಲಿ ಏನೇ ಡ್ಯಾಮೇಜ್ ಇತ್ತು 10 ವರ್ಷದ ಒಳಗಡೆ ಚೇಂಜ್ ಮಾಡಿಕೊಡ್ತೀನಿ ನಾನು. ಮತ್ತು ಕಲ್ಲು ಅಷ್ಟೇ ಸರ್, ಇವಾಗ ನೇಗಿಲು ಹೊಲ ಉಳುವಾಗ ನೇಗಿಲು ಪಾಗಲು ಹೊಡೆದ ಟಚ್ ಆಗೋದ್ರೆ ಬೈ ಚಾನ್ಸ್ ಒಂದು ಕಲ್ಲು ಹೊಡೆದಾಯ್ತು ಅಂದರೆ ಚೇಂಜ್ ಮಾಡಿಕೊಡ್ತೀವಿ ಸರ್ ಕಲ್ಲುಗಳನ್ನ. ಸರ್ ಡಿಸ್ಟೆನ್ಸು ಕಲ್ಲಿಂದ ಕಲ್ಲಿಗೆ 6 ಅಡಿ ಬರುತ್ತೆ. ಮೆಶ್ಗೆಲ್ಲ 6 ಅಡಿ ಹಾಕ್ಕೊಟ್ರೆ ಸೂಪರಾಗಿರ್ತದೆ. ಅವ್ರು ಹೇಳಿದ್ರು 5 ಅಡಿಗೆ ಹಾಕು ಅಂತ. ನಾನೇ ಹೇಳಿದೆ ಸರ್ 5 ಅಡಿಗೆ ಹಾಕಿದ್ರೆ ಖರ್ಚು ಜಾಸ್ತಿ ಬರುತ್ತೆ, ಬೇಡ 6 ಅಡಿಗೆ ಹಾಕೋಣ ಅಂತೇಳಿ 6 ಅಡಿಗೆ ಮಾಡಿಕೊಟ್ಟಿದ್ದೀನಿ. ನೋಡಿ ಸರ್ ಯಾವ ರೀತಿ ಕೆಲಸ ಬಂದೈತೆ, ಒಂದೇ ಲೆವೆಲ್ ಶಿಸ್ತಾಗೈತೆ ಕೆಲಸ.
ಸರ್, ಇನ್ನು ಮೆಟೀರಿಯಲ್ ಎಲ್ಲ ಯಾವ್ದು ಯೂಸ್ ಮಾಡ್ತೀರಾ ಸರ್ ನೀವು?
ಸರ್ ಮೆಟೀರಿಯಲ್ ಎಲ್ಲ ಟಾಟಾನೇ ಸರ್, ತಂತಿ ಆಗ್ಬೋದು, ಮೆಶ್ ಆಗ್ಬೋದು, ಯಾವುದೇ ಆಗಲಿ ಟಾಟಾ ಮೆಟೀರಿಯಲ್ ಹಾಕ್ಕೊಡ್ತೀನಿ. 10 ವರ್ಷ ಸರ್ ನಾನು ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಸುಮಾರು ಕೆಲಸ ಮಾಡೀನಿ ಸರ್.
ಎಲ್ಲೆಲ್ಲಿ ಕೆಲಸ ಮಾಡಿದ್ದೀರಾ ಸರ್ ನೀವು?
ಒಂದು 250ರಿಂದ 300 ಕೆಲಸ ಮಾಡಿಕೊಟ್ಟಿದ್ದೀನಿ. ಸುಮಾರು ನಾನು ಎಲ್ಲೇ ಮಾಡಿದ್ರು ಎಲ್ಲ ಸರ್ ಮೆಷಿನ್ ಕೆಲಸನೇ ಜಾಸ್ತಿ ನಮಗೆ. ಈ ಮೆಷಿನ್ ಕೆಲಸ ಐತಲ್ಲ, ಇದೇ ಜಾಸ್ತಿ ಕೆಲಸ ಮಾಡಿಕೊಟ್ಟಿರೋದು ನಾನು. ತಂತಿ ಬೆಲೆಗಿನ ಇದೇ ಜಾಸ್ತಿ. ಬರೀ ಅಡಿಕೆ ಸೊಸೆ, ಮಾವಿನ ತೋಟ, ತೆಂಗಿನ ತೋಟಗಳು ಕಳ್ತನ, ತೆಂಗಿನ ತೋಟದಲ್ಲಿ ಕಳ್ತನ ಆಯ್ತಿತ್ತು, ಅದನ್ನು ಮಾಡಿಕೊಟ್ಟಿದ್ದೀನಿ. ಅಡಿಕೆ ತೋಟದ ಹಾವಳಿ ಜಾಸ್ತಿ ಆಗ್ಬಿಟ್ಟಿತ್ತು, ಅದನ್ನು ಮಾಡಿಕೊಟ್ಟಿದ್ದೀನಿ. ಸುಮಾರೆಲ್ಲ ಅಡಿಕೆ ತೋಟದವೆ ಸುಮಾರು ಗುಬ್ಬಿ, ತುಮಕೂರು, ಶಿರಾ, ಮಧುಗಿರಿ ಈ ಸೈಡ್ ಸರೌಂಡಿಂಗ್ ಪೂರ್ತಿ ಸುಮಾರು ಒಂದು 250ರಿಂದ 300 ಕೆಲಸ ಮಾಡಿದ್ದೀನಿ ಸರ್ ನಾನು.
ಜಮೀನು ನೋಡೋಕೆ ಬಂದಾಗ ಯಾವ ಥರ ನೀವು ಪ್ಲ್ಯಾನಿಂಗ್ ಮಾಡ್ತೀರಾ ಸರ್?
ಸರ್ ಬಂದು ಸ್ಟಾರ್ಟಿಂಗ್ ಬಂದು ಯಜಮಾನ್ರ ಹತ್ರ ಫಸ್ಟು ಜಮೀನವ್ರ ಹತ್ರ ಬಂದು ಮಾತಾಡ್ತೀವಿ. ಮಾತಾಡಾದ್ಮೇಲೆ ಸರ್ ಅದ್ಬಸ್ ಕಲ್ಲು ಬನ್ನಿ ನೋಡ್ಬೋದು, ಅದು ಅದ್ಬಸ್ ಕಲ್ಲು. ಈ ಅದ್ಬಸ್ ಕಲ್ಲು ಅದ್ಬಸ್ ಆಗೈತಿಲ್ಲ ಫಸ್ಟು ಚೆಕ್ ಮಾಡ್ತೀವಿ, ಅವ್ರನ್ನ ಕೇಳ್ಕೊತೀವಿ. ಅದ್ಬಸ್ ಆಗೈತೆ ಎಲ್ಲ ಕರೆಕ್ಟ್ ಆಗೈತೆ ಅಂದರೆ ಇದು ಅದ್ಬಸ್ ಕಲ್ಲಿಗೆ ಏನೈತೋ ದಾರ ಕಟ್ಟಿ ಒಂದೇ ಲೆವೆಲ್ಗೆ ದಾರ ಕಟ್ಕೊಂಡು ಆಮೇಲೆ ನಮ್ಮ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ನಾವು ಪ್ಲ್ಯಾನ್ ಹಾಕ್ತೀವಿ, ಎಷ್ಟು ಕಲ್ಲು ಬರುತ್ತೆ, 1 ಎಕರೆಗೆ ಎಷ್ಟು ತಗೊಳುತ್ತೆ, 2 ಎಕರೆಗೆ ಎಷ್ಟು ತಗೊಳುತ್ತೆ. ಮೊದಲು ನಾವು ಟೇಪಲ್ಲಿ ಅಳತೆ ತೊಗೊಂಡು ಆಮೇಲೆ ಅವ್ರಿಗೆ ಖರ್ಚಿಷ್ಟು ಬರುತ್ತೆ ಅಂತೇಳಿ ಆಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್. ಮತ್ತು ಸಪೋರ್ಟ್ ಕಲ್ಲುಗಳು ಅಷ್ಟೇ ಸರ್. ಇವು ಈ ಸಪೋರ್ಟ್ ಕಲ್ಲು ಏನಾಯ್ತು, ಯಾವ ಕಲ್ಲಿಂದ ಈ ಕಲ್ಲಿಗೆ ಕೊಟ್ಟರೆ ಕರೆಕ್ಟಾಗಿ ಶಿಸ್ತಾಗಿ ಕೂತ್ಕೊಂಡ್ರೆ ಕಲ್ಲೆಲ್ಲೂ ಜಗ್ಗಲ್ಲ. ಎಂಥ ಮಳೆನೇ ಹೋಗಲಿ, ಎಂಥ ಬಿರುಗಾಳಿನೇ ಬರಲಿ, ಒಂದು ಚೂರು ಅಲ್ಲಾಡಲ್ಲ. ನೋಡ್ಬೋದು ನೀವು ಎಷ್ಟು ಬಿಗ್ಗೆ ಕೂತೈತೆ ಇದು. 8 ಅಡಿ ಕಲ್ಲಿವು, 6 ಅಡಿ ಮೇಲ್ಗಡೆ ಐತೆ, 2 ಅಡಿ ಡೀಪ್ ಹೋಗೈತೆ. ಎಷ್ಟು ಬಿಗ್ಗೆ ಒಂದು ಚೂರು ಅಲ್ಲಾಡಲ್ಲ ಕಲ್ಲು ಸರ್. ಇಲ್ಲೆಲ್ಲ ಅಡಿಕೆ ಸೊಸೆ ಇದ್ದ ಮೊದಲು ಅವ್ರು ಹಾಕಿರೋಂಥ ಅಡಿಕೆ ಸೊಸೆ ಇದ್ದ, ಹೆಚ್ಚು ಕಮ್ಮಿ ಒಂದು 20-25 ಸೊಸೆ ಇದ್ದ ಈ ನೇರದಲ್ಲಿ. ಏನು ಮಾಡವ್ರೆ, ಅವ್ರಿಗೆ ಆಗದೆ ಇರೋ ಅಂಥವ್ರು ಸೊಸಿನೇ ಕಡ್ದಾಕ್ಬಿಟ್ಟವ್ರೆ.
ಆವಾಗ ಏನು ಮಾಡಿದ್ರು, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಈ ಥರ ಬಾರಪ್ಪ ಶಿವು ಅಂತ ಹೇಳ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ರು. ಬಂದು ನೋಡ್ದು ಅಡಿಕೆ ಸಸಿ ಎಲ್ಲ ಕಡ್ದ್ಬಿಟ್ಟಿದ್ರು. ಆವಾಗ ನಾನೇ ಸರ್ ಈ ಪ್ಲ್ಯಾನಿಂಗ್ ಕೊಟ್ಟಿದ್ದು, ಸರ್ ಮೆಶ್ ಹಾಕ್ಸ್ಕೊಂಬಿಡಿ, ತಂತಿ ಬೇಲಿಗಿನ್ನ ಮೆಶ್ ಹಾಕ್ಸ್ಕೊಂಡ್ರೆ ತುಂಬ ಒಳ್ಳೆಯದು, ನಾನು ಮಾಡ್ಕೊಡ್ತೀನಿ ಸರ್ ನೀಟಾಗಿ ನಿಮ್ಮ ಕೆಲಸ ಅಂತ ಹೇಳ್ಬಿಟ್ಟು ನೆಲ್ಲ ಅಳತೆ ಮಾಡ್ಕೊಂಡು ನಾವು ಈ ಕೆಲಸ ಮಾಡಿಕೊಟ್ಟಿದ್ದೀವಿ ಸರ್. ನೋಡ್ಬೋದು ಈ ಪ್ರೆಷರು ಆ ಮೂಲೆಯಿಂದ ಈ ಮೂಲೆ ಗಂಟನೂ 120 ಕಲ್ಲು ತೊಗೊಂಡೈತೆ. ಈಗ ಏನೇ ಸೊಸೆ ಹಾಕಿದ್ರೆ ಈಗ ಉಳ್ಕೊಳ್ಳುತ್ತಿದ್ದು. ಒಂದು ಅಡಿಕೆ ಸೊಸೆ ಭಾರಿ ಇಂಪಾರ್ಟೆಂಟ್ ಆಗ್ಬಿಟ್ಟೈತೆ ಈಗ. ಅಡಿಕೆ ಬೆಲೆ ಚಿನ್ನದ ಬೆಲೆ ಆಗ್ಬಿಟ್ಟೈತೆ ಸರ್ ಈಗ. ಬನ್ನಿ ಸರ್ ಹಂಗೆ ತೋರಿಸ್ತೀನಿ. ಇಲ್ಲಿ ಡಬಲ್ ಕಲ್ಲು ಕೊಟ್ಟಿದ್ದೀನಿ ಟರ್ನಿಂಗಲ್ಲಿ. ಇಲ್ಲೆಲ್ಲ ಇದ್ದವು ಸರ್, 4-5 ಸೊಸೆ ಇದ್ದವು ಇಲ್ಲಿನೂ. ಇಲ್ಲೆಲ್ಲ ಕಟ್ ಮಾಡಿಬಿಟ್ಟವ್ರೆ. ಪಾಪ ಯಾರೇ ಆಗಲಿ ರೈತರಿಗೆ ಒಂದು ಅನುಕೂಲ ಆಗಲಿ ಅಂತ ಮಾಡ್ಕೊಡ್ತೀವಿ, ಅದನ್ನು ಹಾಳು ಮಾಡೋದೇ ನೋಡ್ತಾರೆ. ಆದ್ದರಿಂದ ನಮ್ಮನ್ನು ಕರೆಸಿ ಫೆನ್ಸಿಂಗ್ ಮಾಡಿಸಿದ್ರು. ನೋಡಿ ಸರ್, ಇದು ಡಬಲ್ ಕಲ್ಲು, ಇದು ಪಾಣಿಕಲ್ಲಿತ್ತು, ಪಾಣಿಕಲ್ಲನ್ನು ಸಹಿತ ಕಿತ್ತು ಬಿಸಾಕ್ಬಿಟ್ಟವ್ರೆ ಸರ್. ಇದು ಡಬಲ್ ಕಲ್ಲು, ಈ ಆ ಲಾಸ್ಟಿಂದ ಈ ಲಾಸ್ಟ್ ಗಂಟ ಒಂದೇ ಪ್ರೆಷರ್ ಸರ್ ಇದು. ಅದರಿಂದ ಡಬಲ್ ಕಲ್ಲು ಕೊಡ್ತೀನಿ. 120 ಕಲ್ಲಿಗೆ ಇವೆರಡು ಕಲ್ಲೇ ಸಪೋರ್ಟ್ ಈಗ ಪ್ರೆಷರ್ಗೆ. ಮತ್ತು ಟರ್ನಿಂಗಲ್ಲಿ ಎರಡು ಸಪೋರ್ಟ್ ಕೊಡ್ತೀನಿ ಈ ಥರ.
ಸೊ ಮೆಟೀರಿಯಲ್ಲು ಗೇಜ್ ಎಲ್ಲ ಯಾವ್ದು ಯೂಸ್ ಮಾಡ್ತೀರಾ?
ಸರ್ 10 ಗೇಜು 100 GSM ಹಾಕ್ತೀನಿ. ಮತ್ತು ಮೆಟ್ರಲ್ಲು ಅಷ್ಟೇ ಸರ್, ಟಾಟಾ ಮೆಟ್ರಲ್ ಬಿಟ್ರೆ ಯಾವುದು ಹಾಕ್ತಿಲ್ಲ. ಕಸ್ಟಮರ್ ಯಾವ್ದು ಕೇಳ್ತಾರೋ ಅದು ಹಾಕ್ಕೊಡ್ತೀವಿ ಸರ್. 8 ಗೇಜು, 10 ಗೇಜು, 12 ಗೇಜು ಯಾವ ಥರ ಕೇಳಿದ್ರೆ ಸ್ವಲ್ಪ ಖರ್ಚು ಕಮ್ಮಿ ಇರೋದು ಹಾಕ್ಕೊಡು ಅಂದರೆ ಹಾಕ್ಕೊಡ್ತೀವಿ. ಸ್ವಲ್ಪ ಚೆನ್ನಾಗಿರೋ ಗೇಜಲ್ಲಿ ಇರೋದು ಹಾಕ್ಕೊಡಿ ಅಂದರೆ ಹಾಕ್ಕೊಡ್ತೀವಿ ಸರ್. ಕ್ವಾಲಿಟಿ ಇಂಪಾರ್ಟೆಂಟು ಅಲ್ವಾ. ಇದು ಬಂದು 100 GSM ಟಾಟಾದು ಮೆಟ್ರಲ್ಲು. ಒಳ್ಳೆ ಮೆಟ್ರಲ್ ಹಾಕಿ ಅತಿ ಕಡಿಮೆಯಲ್ಲಿ ಮಾಡಿಕೊಡ್ತಾರ ನಾನು ಒಬ್ಬನೇ ಸರ್. ಅತಿ ಕಡಿಮೆ ಮಾಡಿಕೊಡ್ತಾಯಿದ್ದೀನಿ ನಮ್ಮ ರೈತರಿಗೆ ಒಳ್ಳೇದಾಗಲಿ. ತುಂಬ ಸುಮಾರು ಅಡಿಕೆ ಸಸಿ ಅಡಿಕೆ ತೋಟಗಳಿಗೆ ಮಾಡಿಕೊಟ್ಟಿದ್ದೀನಿ. ಸುಮಾರೆಲ್ಲ ಆಲ್ಮೋಸ್ಟ್ ಒಂದು 150ರಿಂದ 200 ಅಡಿಕೆ ತೋಟಗಳು ಮಾಡಿದ್ದೀನಿ. ಎಲ್ಲ ಇದೇ ಥರದ 100 GSM ಮತ್ತು 10 ಗೇಜು, 12 ಗೇಜು ಯಾವುದೇ ರೀತಿ ಕೇಳ್ತಾರೋ ಆ ರೀತಿ ಎಲ್ಲ ಮಾಡಿಕೊಟ್ಟಿದ್ದೀನಿ ನಾನು. ಮತ್ತು ಕಲ್ಲೊಂದು ಅಷ್ಟೇ ಶಿಸ್ತಾಗೈತೆ ನೋಡಿ, ಎಷ್ಟು ದಪ್ಪ ಐತೆ ಕಲ್ಲು.
ಫೆನ್ಸಿಂಗ್ ಎಲ್ಲ ಹಾಕ್ತೀರಾ, ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಆಯಿತು ಮೆಟೀರಿಯಲ್ಲು, ಏನು ಮಾಡ್ತೀರಾ ನೀವು?
ಚೇಂಜ್ ಮಾಡ್ಬೇಡ ಸರ್. ಸರ್ ಡ್ಯಾಮೇಜ್ ಆಯಿತು ಅಂದರೆ ಡ್ಯಾಮೇಜ್ ಅವ್ರು ಫೋನ್ ಮಾಡಲಿ, ಇಮಿಡಿಯೇಟ್ಲಿ 24 ಅವರಲ್ಲಿ ಚೇಂಜ್ ಮಾಡ್ಕೊಡ್ತೀನಿ ನಾನು. ಪೀಸ್ ಟು ಪೀಸ್ ಚೇಂಜೇ ಮಾಡಿಬಿಡೋಣ.
ಎಷ್ಟು ವರ್ಷ ವಾರಂಟಿ ಗ್ಯಾರಂಟಿ ಕೊಡ್ತೀರಾ ಸರ್?
ಸರ್ ಇದು 40 ವರ್ಷ ಬಾಳಿಕೆ ಬರುತ್ತೆ ಮೆಸ್ ಟಾಟಾ ಮೆಟ್ರಲಲ್ಲಿ. ಟಾಟಾ ಮೆಟ್ರಲ್ ಹಾಕ್ಸ್ಕೊಂಡ್ರೆ 40 ವರ್ಷ ಪಕ್ಕ ಬಂದೇ ಬರುತ್ತೆ. ಬೈ ಚಾನ್ಸ್ ಏನಾನ ಡ್ಯಾಮೇಜ್ ಇದ್ದು ಒಂದು ಏನಾನ ಡ್ಯಾಮೇಜ್ ಬಂದು ಸರ್ ಇಂಥದ್ದೊಂದು ಡ್ಯಾಮೇಜ್ ಆಗೈತೆ ಅಂತ ಫೋನ್ ಮಾಡಿದೆ ನಮಗೆ, ಚೇಂಜ್ ಮಾಡಿಕೊಟ್ಬಿಡ್ತೀನಿ ನಾನು. ಸರ್ ನಾವು ಹೇಳ್ದಂಗೆ ಇದು ಟಾಟಾ ಮೆಟ್ರಲ್ ಹಾಕ್ಸ್ಕೊಂಡು 10 ಗೇಜಲ್ಲಿ ಹಾಕ್ಸ್ಕೊಂಡು ಏನಾನ ಬೈ ಚಾನ್ಸ್ ಏನಾನ ಪ್ರಾಬ್ಲಮ್ ಆಗಿಲ್ಲ, ಕಟ್ಟಾಗಿರೋ ಚಾನ್ಸ್ ಬಂತು ಅಂದರೆ ನಾನು ಚೇಂಜ್ ಮಾಡಿಕೊಟ್ಟು ನಾನು ಗ್ಯಾರಂಟಿ ಕೊಡ್ತೀನಿ. 10 ವರ್ಷ ಸರ್ವಿಸ್ ಇರುತ್ತೆ ನನ್ನ ಕಡೆ, 40 ವರ್ಷ ಗ್ಯಾರಂಟಿ ಇರುತ್ತೆ ಇವಕ್ಕೆ. ಚೇಂಜ್ ಮಾಡಿಕೊಡ್ತೀನಿ, ಒಂದು ಪೀಸು ಚೇಂಜ್ ಮಾಡ್ತೀನಿ ನಾನು.
ಎಲ್ಲೆಲ್ಲಿ ಕೆಲಸ ಮಾಡಿಕೊಡ್ತೀರಾ ಸರ್?
ಸರ್ ನಮ್ಮ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಾದರೂ ಸರಿಯೇ ಸರ್, ನಾವು ಮಾಡ್ಕೊಡೋಕೆ ರೆಡಿ ಸರ್. ನಮ್ಗೆ ಎಲ್ಲಿಂದಾರ ಫೋನ್ ಮಾಡಲಿ, ಇಂಥ ಅಡ್ರೆಸ್ ಹೇಳಲಿ. ನಮ್ಮ ಕರ್ನಾಟಕದಲ್ಲಿ ನಾವು ಸುಮಾರು ಕಡೆ ಮಾಡ್ಕೊಟ್ಟಿದ್ದೀವಿ ಸರ್. ಹಾಸನ, ತುಮಕೂರು, ಸಕಲೇಶ್ಪುರ ಹೋಗಿದ್ದೀವಿ, ಬೇಲೂರು ಹೋಗಿದ್ದೀವಿ, ಹಳೆಬೀಡು ಹೋಗಿದ್ದೀವಿ, ಮತ್ತು ಮೈಸೂರು ಕಡೆ, ಮತ್ತು ಈ ಕಡೆ ಚಾಮರಾಜನಗರ ಕಡೆ ಸುಮಾರು ಕಡೆ ಮಾಡಿದ್ದು. ನಮ್ಮ ಕರ್ನಾಟಕದಲ್ಲಿ ಎಲ್ಲಿಂದಾರೋ ಫೋನ್ ಮಾಡಲಿ ಸರ್, ನಾವು ಹೋಗಿ ಕೆಲಸ ಮಾಡ್ಕೊಡೋಕೆ ರೆಡಿ ಸರ್.
ನಿಮ್ಮ ಪೇಮೆಂಟ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನು? ಇವಾಗ ಸ್ಪಾಟ್ ವಿಸಿಟ್ ಮಾಡಬೇಕಂದ್ರೆ ಏನಾದರೂ ಚಾರ್ಜಸ್ ತಗೋತೀರಾ?
ಇಲ್ಲ ಸರ್, ಸ್ಪಾಟ್ ವಿಸಿಟ್ಗೇನು ಅಮೌಂಟ್ ಏನು ತೊಗೊಳಲ್ಲ. ಸ್ಪಾಟ್ ನೋಡೋಕೆ ಹೋಗ್ತೀವಿ ಮೊದಲು. ಸ್ಪಾಟ್ ನೋಡೋಕೆ ಹೋಗಿ ಮೊದಲು ಅವ್ರ ಹತ್ರ, ಕಸ್ಟಮರ್ ಹತ್ರ ಮಾತಾಡಿ, ಆಮೇಲೆ ಏನಾದರೂ ಅವ್ರು ಓಕೆ ಆಯಿತು, ನಮ್ಮ ಪ್ಲ್ಯಾನಿಂಗ್ ಎಲ್ಲ ಓಕೆ ಆಯಿತು ಅಂದರೆ ಆಮೇಲೆ ಸರ್ ಟೋಕನ್ ಅಡ್ವಾನ್ಸ್ ಅಂತ ಒಂದು ಸ್ವಲ್ಪ ಇಸ್ಕೊಂಡು ಮಿಕ್ಕಿದಷ್ಟು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ತನಕ ಯಾವುದೇ ರೀತಿಯಾದ ಪೇಮೆಂಟ್ ಗಿಮೆಂಟ್ ಯಾವುದೇ ಇಸ್ಕೊಳ್ಳಲ್ಲ, ಹೋಗೋಕ್ಕೂ ಪೇಮೆಂಟ್ ಚಾರ್ಜ್ ಮಾಡಲ್ಲ, ಅವೆಲ್ಲ ಫ್ರೀ ಇರುತ್ತೆ ಸರ್.